Hey hi guys, welcome to Cheri with me vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಪಾಪ ನನ್ನ ಮಗಳಿಗೆ ತುಂಬಾ ಹುಷಾರಿಲ್ಲ, ಸಡನ್ನಾಗಿ ಹುಷಾರು ತಪ್ಪಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಹಾಸ್ಪಿಟಲಲ್ಲಿ ತೋರಿಸಿದ್ರು ಮನೆ ಮದ್ದುಗಳನ್ನು ನಾನು ಕೆಲವೊಂದು ಸಲ ಮಾಡ್ತೀನಿ ಶೀತ ಕೆಮ್ಮುಗಳು ಆದಾಗ. ಅದಕ್ಕೋಸ್ಕರ ಇವತ್ತೊಂದು ಹೋಮ್ ರೆಮಿಡಿನೂ ಸಹ ನಾನು ಮಾಡ್ತಾಯಿದ್ದೀನಿ. ಮತ್ತು ನೀವೆಲ್ಲ ನಾನು ಮನೆ ಮುಂದೆ ಹಾಕ್ಕೊಂಡಿರೋಂತಹ ಚಿಕ್ಕ ಚಿಕ್ಕ ಗಿಡಗಳು. ಸೊ ನನಗೆ ಯಾವ ರೀತಿ ಗಿಡಗಳು ಬೇಕೋ ಅದನ್ನೆಲ್ಲ ನಾನು ಹಾಕಿದ್ದೀನಿ. ತುಳಸಿ ಮತ್ತು ದೊಡ್ಡಪತ್ರೆ ಕೆಮ್ಮು ಶೀತಗಳಿಗೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ನಾನು ಮನೆ ಮುಂದೆ ಹಾಕ್ಕೊಂಡಿರ್ತೀನಿ. ಇವತ್ತು ಅದನ್ನೇ ಬಳಸ್ಕೊಂಡು ಒಂದು ರೆಮಿಡಿನ ಮಾಡಿ ಕುಡಿಸ್ತೀನಿ ಅವಳಿಗೆ. ಏನಿಲ್ಲ, ಜೇನುತುಪ್ಪ ಮತ್ತು ದೊಡ್ಡಪತ್ರೆನ ಹರಿದ್ಬಿಟ್ಟು ಕುಡಿಸೋದು ಯಾವ ರೀತಿ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ ನೋಡಿ. ಮತ್ತು ಇದೆಲ್ಲ ನಾನು ಮನಿ ಪ್ಲ್ಯಾಂಟು ಅಷ್ಟೇ, ಯಾರೋ ದೃಷ್ಟಿ ಹಾಕಿದಾಗ ನಮ್ಮ ಟೈಮ್ ಸರಿ ಇಲ್ಲ ಅಂತಂದರೆ ಈ ರೀತಿ ಆಗುತ್ತೆ ಅಂತಾರಲ್ಲ, ಅದು ನಿಜ ನೋಡಿ. ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದರೆ ಹಿಂಗೆ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿತ್ತು ನನ್ನ ಮನಿ ಪ್ಲ್ಯಾಂಟು, ಒಳ್ಳೆ ತೋರಣ ಥರ ನಾನು ಕಟ್ಟಿದ್ದೆ. ಎಲ್ಲರೂ ನಮ್ಮ ಮನೆಗೆ ಬಂದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನೋರು. ಸೊ ಇವಾಗ ದೃಷ್ಟಿ ಆಗಿಬಿಟ್ಟಿದೆ ಅನಿಸುತ್ತೆ. ನಮ್ಮ ಮನೆಗೆ ದೃಷ್ಟಿ ಆಗಿದೆಯಾ, ನಮ್ಮ ಮನೆಗೆ ಕಟ್ಟಿರೋ ತೋರಣ ಥರ ಕಟ್ಟಿರೋ ಮನಿ ಪ್ಲ್ಯಾಂಟಿಗೆ ದೃಷ್ಟಿ ಆಗಿದೆಯಾ ನಂಗೆ ಗೊತ್ತಿಲ್ಲ. ಸೊ ಎಲ್ಲ ಎಲೆಗಳು ಉದುರೋಗ್ತಿದೆ, ಎಲ್ಲ ಎಲೆಗಳು ಯೆಲ್ಲೋ ಕಲರಾಗಿ ಒಣಗೋಗಿ ಉದುರೋಗ್ತಾಯಿದೆ. ಸೊ ಇದು ಕೂಡ ನಾನು ದೊಡ್ಡ ಪತ್ರೆ ಹಾಕಿದ್ನಲ್ಲ, ಅದು ಕೂಡ ಚೆನ್ನಾಗಿತ್ತು. ಸೊ ಮತ್ತು ಜೇನುತುಪ್ಪ ಮತ್ತು ದೊಡ್ಡ ಪತ್ರೆನ ಕುಡಿಸೋದು ನೋಡಿ. ನಾವು ಜೇನುತುಪ್ಪನ ನಾನು ಎಲ್ಲಿಟ್ಟಿದ್ದೀನಿ ಅಂದರೆ ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ. ಯಾರೋ ನಮಗೆ ಹೇಳಿದರು ದೇವ್ರ ಮನೆಯಲ್ಲಿ ಜೇನುತುಪ್ಪ ಇಟ್ಟರೆ ಒಳ್ಳೆಯದು ಅಂತ. ಸೊ ಅದಕ್ಕೇ ಇಟ್ಟಿದ್ದೀನಿ. ಮತ್ತು ನಮ್ಮದೊಂದು ಕಳಸಕ್ಕೆ ಇಟ್ಟಿದ್ದ ಕಾಯಿ ಕೂಡ ಮೊಳಕೆ ಬಂದಿದೆ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋನ ಮಾಡ್ತೀನಿ. ಇವಾಗ ನೋಡ್ಬೋದು ನಾನು ನನ್ನ ಮಗಳಿಗೆ ಯಾವ ರೀತಿ ಹೋಮ್ ರೆಮಿಡಿನ ಮಾಡ್ತಾಯಿದ್ದೀನಿ ಅಂದರೆ, ಒಂದು ತವಾ ಮೇಲೆ, ಕಾದಿರೋ ತವಾ ಮೇಲೆ ನಾನು ತೊಗೊಂಬಂದಿರೋಂತಹ ದೊಡ್ಡ ಪತ್ರೆ ಎಲೆನ ಈ ರೀತಿ ಆ ಕಡೆ ಈ ಕಡೆ ಸ್ವಲ್ಪ ಬಿಸಿ ತಾಕೋವರೆಗೂ ಇದು ಮಾಡ್ಕೊಬೇಕಾಗುತ್ತೆ, ಬೇಯಿಸ್ಕೊಬೇಕಾಗತ್ತೆ. ಅದಾದಮೇಲೆ ಅದ್ರ ರಸನ ಹಿಂಡ್ಬಿಟ್ಟು ಆ ರಸನ ಮಕ್ಕಳಿಗೆ ಕುಡಿಸಿದ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ ಮಕ್ಕಳಿಗೆ. ತುಂಬಾ ಏನಾಗ್ಬಿಟ್ಟಿದೆ ಅವಳಿಗೆ, ಮಾತಾಡೋಕ್ಕಾಗಲ್ಲ, ಅಷ್ಟು ಗಂಟಲು ಕಟ್ಟೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಈ ರೆಮಿಡಿನ ಒಂದು ಸಲ ಮಾಡ್ತಿದ್ದೀನಿ. ಅಂದರೆ ಬೆಳಗ್ಗೆ ಮತ್ತು ಸಂಜೆ ಒಂದು ಸಲ ಮಾಡಿ ಆದಷ್ಟು ಮಕ್ಕಳಿಗೆ ರಿಲೀಫ್ ಅಂತ ಅನಿಸುತ್ತೆ ಈ ರೆಮಿಡಿ, ಓಕೆನಾ? ಸೊ ಈ ರೆಮಿಡಿನ ಅವಳಿಗೆ ಕುಡಿಸ್ತಾ ಇದ್ದೀನಿ, ನೋಡೋಣ ಕುಡಿತಾಳೆ ಇಲ್ಲ ಏನು ಮಾಡ್ತಾಳೆ ಅಂತ. ಹುಷಾರಾಗ್ತೀವಿ ಬೇಗ. ಆಮಾಡು. ಇದರಲ್ಲಿ ಜೇನುತುಪ್ಪ ಮತ್ತು ತುಳಸಿ ರಸ ಐತೆ, ಆಯಿತಾ? ತೆಗಿ, ಕೈಯಲ್ಲಿ ಆಡಿಸ್ಬೇಡ. ಕುಡಿದ್ರೆ ನಿನ್ನ ಗಂಟ್ಲೆಲ್ಲ ಸರಿ ಹೋಗುತ್ತೆ, ಆಯಿತಾ? ಆಮಾಡು, ಕತ್ ಮೇಕೆತ್ತು, ಇನ್ನು ಮೇಕೆತ್ತು. ಒಂದೇ ಸಲ ಕಟುಮ್ ಅಂತ ಕುಡ್ಕೊಂಬಿಡ್ಬೇಕು, ಅಬ್ಳಿಸ್ಬಾರ್ದು, ಓಕೆನಾ? ಕುಡಿದ್ಬಿಡು, ನುಂಗ್ಬಿಡು. ಹೇಗಿತ್ತು? ಖಾರ ಖಾರ. ಆಮೇಲೆ ಹಾಂ, ಕಹಿ. ಓಕೆ, ನೀರು ಕುಡಿತೀಯ ಇವಾಗ? ಓಕೆ, ನೀರು ಕುಡಿ.
ಇಲ್ಲ, ನಮ್ಮ ಅಮ್ಮ ದಾಶ ಮಾಡ್ತಿದ್ದೆ. ಅಡುಗೆ ಮನೆಯಲ್ಲಿ ಉಂಡಿನಿ. ಆಮೇಲೆ
ಸೊ ನಾನು ವ್ಲಾಗೆಲ್ಲ ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಇವತ್ತಿನ ರುಟೀನೆಲ್ಲ ಏನಿರುತ್ತೆ ಏನು ಅನ್ನೋದನ್ನು ಶೇರ್ ಮಾಡೋಕ್ಕಾಗಲಿಲ್ಲ. ಪಾಪ ತುಂಬಾ ಹುಷಾರು ತಪ್ಪಿರೋದ್ರಿಂದ ಅವಳನ್ನು ನೋಡ್ಕೊಳ್ಳೋದೇ ಆಗೋಯ್ತು. ಪಾಪ ಅವಳ ಕೈಯಲ್ಲಿ ಮಾತಾಡೋಕ್ಕೂ ಸಹ ಆಗ್ತಿಲ್ಲ. ನೋಡೋಣ, ಈವ್ನಿಂಗ್ವರೆಗೂ ಅವಳು ಸರಿಯಾಗಿ ಮಾತಾಡಲಿಲ್ಲ ಅಂತಂದರೆ, ಚೆನ್ನಾಗಿ ಕ್ಯೂರ್ ಆಗಲಿಲ್ಲ, ಹುಷಾರಾಗಲಿಲ್ಲ ಅಂದರೆ ನಾವು ನಮ್ಮೂರಿಗೇ ಹೋಗ್ತೀವಿ. ಬೆಂಗಳೂರಲ್ಲಿ ಒಂದ್ಸಲ ತೋರಿಸಿ ಹುಷಾರು ಆಗಲ್ಲ, ಆದ್ರೂ ನಾವು ನಮ್ಮೂರಲ್ಲಿ ತೋರಿಸಿದ್ರೆ ಕ್ಯೂರ್ ಆಗ್ತಾಳೆ. ಅದಕ್ಕೋಸ್ಕರ ಅಲ್ಲೇ ಹೋಗಿ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ಯಾವಾಗ್ಲೂ ರಾಯರ ಮಠಕ್ಕೆ ಹೋಗ್ತಾನೆ ಇರ್ತೀವಿ. ಅಲ್ಲಿ ಒಂದು ಚಿಕ್ಕ ವಿಡಿಯೋನ ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ. Thank you so much. ಯಾರೆಲ್ಲ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡಿ. ಇದೇ ರೀತಿ ಬೇರೆ ಬೇರೆ ಇನ್ನೂ ಟ್ರೈ ಮಾಡಬೇಕು ನಾನು ಒಳ್ಳೊಳ್ಳೆ ರೀತಿ ವೀಡಿಯೋಸ್ಗಳನ್ನು ಮಾಡೋದಕ್ಕೆ. ಆದಷ್ಟು ಬೇಗ ಮಾಡ್ತೀನಿ. Thank you so much. Take care all. Bye bye..